ಈ ಅನರ್ಥ ರೀ ಎಲ್ಲ ರೀ. ಬಡವ್ರಿಗಂತೂ ಎಲ್ಲೇ ಎಲ್ಲಿ ಬಿಡ್ರಿ ಅದು, ಬಡವ್ರಿಗಂತೂ ಅನ್ಯಾಯ ಒಟ್ಟೆ ಭಾಳ ಆಗತ್ತೈತೆ ರೀ. ಇದ್ದಿದ್ದರ ಶ್ರೀಮಂತ ಒಂದೊಂದು ಮನ್ಯಾಗ ಎಂಟು ಹತ್ತು ಮಂದಿ ಇದಾರೆ, ಅವೆಲ್ಲ ಫ್ರೀ ಅನ್ನ ಎಲ್ಲಿ ಬೇಕಾದ್ರೆ ಅಡ್ಡಾಡ್ತಾರೆ. ಗಂಡು ಮಕ್ಳಿಗೆ ಅಡ್ಡಾಡಕ್ಕೆ ತ್ರಾಸ ಆಗತೈತಿ.
ಯಾಕೆ ಹೆಂಡ್ರನ್ನ ಚೈನಿ ಮಾಡಕ್ಕೆ ಹಚ್ಚಾನ ಮೊಮ್ಮಗ.
ಎಲ್ಲಿ ಅನುಕೂಲ ಬಿಡ್ರಿ, ಯಾರಿಗೆ ಅನುಕೂಲ? ನಮ್ಮ ನಮ್ಮ ತೆಗೆದು ನಮ್ಮ ರೊಕ್ಕನ ತೆಗೆದು ಅವ್ರಿಗೆ ಕೊಡ್ತಾರೆ ಇಷ್ಟು. ಈ ಮತ್ತು ನಮ್ಮನ್ನೆಲ್ಲ ಹಾರಿಗೆಟ್ಟಿರಲ್ಲ. ಅಭಿವೃದ್ಧಿ ಕಾರ್ಯ ಅವನಿಂದನ ಆಗೋದ್ರಿ ಎಲ್ಲ, ಮೋದಿಲಿಂದನ ರೀ. ಇವ್ರೇನು ಮಾಡ್ಯಾರ ರೀ ಇವ್ರು? ಈಗ ಮಾಡ್ಯಾರಲ್ರಿ ಇವರು. ಗಂಡಸರು ರೊಕ್ಕ ತೆಗೆದ್ಕರಿ ಅಂಗಡಿಗೆ ಹಾಕ್ಯಾರ, ಕೊಟ್ಟಿವಿ ನಾವು ಎರಡು ಲಕ್ಷ ಎರಡು ಸಾವಿರ ರೊಟ್ಟಿ ಇಲ್ಲ ಬೇಕು.
ಏನು ಚಲೋ ನಡ್ತಾರೆ ಎಲ್ಲ, ಒಂದು ಅಭಿವೃದ್ಧಿ ಆಗತೈತೆ ರೀ, ಅಭಿವೃದ್ಧಿ ಆಗತೈತಿ ಎಲ್ಲ. ಒಂದು ರೋಡ್ ಆತು, ಹ್ಞೂ ಬಡವರಿಗೆ ಏನೋ ಬರತಕ್ಕಂಥ ರೈತರಿಗೆ ಯೋಜನೆಗಳಾತು, ಇಂಥವೆಲ್ಲ ಸಾಲ ಸೂಲ ಅವೆಲ್ಲ ಮಾಡೋದು ಒಳ್ಳೆಯ ನಡ್ಸ್ಕೊಂಡ್ರಿ, ನಡ್ಸ್ ಚಲೋ ನಡ್ಸ್ಕೊಂಡ್ರಿ.
ದೇಶ ಅಭಿವೃದ್ಧಿ ಆಗತ್ತೆ
ಆಗಂಗಿಲ್ಲ ರೀ, ಎಲ್ಲ ಮನೆ ಹಾಳಾಗಿ ಹೊಂಟವ್ರಿ. ಹೆಣ್ಣು ಮಕ್ಳು ಮನ್ಯಾಗ ನಿಲ್ವಲ್ರಿ, ಎಲ್ಲ ಫ್ರೀ ಅಂತ ತಿಳ್ಕೊಂಡು ಎಲ್ಲ ಅಡ್ಡಾಡಕತ್ಬಿಟ್ಟಾವು. ಹಾಂ, ಯಾವ ಮನ್ಯಾಗನ ಇಲ್ಲ ಏನಿಲ್ಲ, ಭಾಳ ಅನಾನುಕೂಲ ಭಾಳ ಆಗೈತೈತೆ ರೀ. ಮೊದಲು ಹೆಂಗಿತ್ತಲ್ಲ ಹಂಗಿದ್ರೆ ಯಾವ್ದು ಇರ್ತಿದ್ದ ಚಲೋ ಅನಿಸ್ತೈತೆ ರೀ. ಈಗ ಏನೋ ಒಂದು ಸವಲತ್ತು ಕೊಟ್ಟರು, ಆಸೆಗೆ ಬಿದ್ದು ಏನೋ ಮಾಡಿದರು, ಸರ್ಕಾರ ದುಡ್ಡು ಏನಪ್ಪ ಅಂತ ಅಗದಿ ಪೋಲ್ ಆಗತೈತೆ ರೀ. ಯಾವುದು ಈ ಅನರ್ಥ ರೀ ಎಲ್ಲ ರೀ. ಬಡವ್ರಿಗಂತೂ ಎಲ್ಲೇ ಎಲ್ಲಿ ಬಿಡ್ರಿ ಅದು, ಬಡವ್ರಿಗಂತೂ ಅನ್ಯಾಯ ಒಟ್ಟೆ ಭಾಳ ಆಗತೈತೆ ರೀ. ಇದ್ದಿದ್ದರ ಶ್ರೀಮಂತ ಒಂದೊಂದು ಮನ್ಯಾಗ ಎಂಟು ಹತ್ತು ಮಂದಿ ಇದಾರೆ, ಅವೆಲ್ಲ ಫ್ರೀ ಅನ್ನ ಎಲ್ಲಿ ಬೇಕಾದ್ರೆ ಅಡ್ಡಾಡ್ತಾರೆ. ಗಂಡು ಮಕ್ಳಿಗೆ ಅಡ್ಡಾಡಕ್ಕೆ ತ್ರಾಸ ಆಗತೈತಿ, ಭಾಳ ಅನಾನುಕೂಲ ಆಗೈತೆ ರೀ.
ಪ್ರಧಾನಿ ಅಭ್ಯರ್ಥಿಯಾಗಿ ರಾಹುಲ್ ಗಾಂಧಿ ಅವ್ರು ನೋಡ್ತೀವಿ.
ಹಾಂ, ಏನು ನೋಡ್ರಿ ಅವ್ರು ಏನು ಉಪಯೋಗ ಇಲ್ಲ ಮನುಷ್ಯ ರೀ ಅವರು. ಒಂದು ರಾಜಕಾರಣಿ ಅನ್ನೋವಂಥ ಒಂದು ಕಳೆನೇ ಇಲ್ಲ ಅವರು. ನಮ್ಮ ಮೋದಿಯವರು ಅಂತಂದು ಹೇಳ್ರಿ, ಒಂದು ರಾಜ ಕಳೆ ಐತಿ, ಏನೋ ಒಂದು ಡೆವಲಪ್, ಒಂದು ದೇಶದ ಬಗ್ಗೆ ಒಂದು ಮಿಲ್ಟ್ರಿ ಒಳಗೆ ಏನೋ ನಡೀತಲ್ಲ ಅಂಥದ್ರ ಬಗ್ಗೆ ಎಲ್ಲ ಅವ್ರು ಕ್ರಮ ತೊಗೊಂಡಾರ ರೀ. ದೊಡ್ಡ ದೊಡ್ಡ ಯೋಜನೆಗಳು ಮಾಡ್ಯಾರ ಅವರೆಲ್ಲ.
ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಹೇಳೋದಾದ್ರೆ
ಹಾಂ, ಏ ಅವರು ಒಳ್ಳೆ ಇರ್ತಾರೆ, ಏ ಅವರು ಎಲ್ಲ ಕೆಲಸ ಮಾಡಿಕೊಟ್ರಿ ಮಾಡಿದಾರೆ. ಇಂಥಲ್ಲಿ ನಮ್ಮಲ್ಲಿ ಹಳವ ರೂಟ್ನಾಗ ಎಲ್ಲ ಅವ್ರದ್ದೇ ಕೆಲಸ ರೀ ಅದು. ಬ್ರಿಡ್ಜ್ ಗಿರಿಜ್ ಎಲ್ಲ ಮಾಡಿದ್ದೆಲ್ಲ ಅವ್ರ ಕೆಲಸ. ಹಾಂ, ಅವರು ರೀ. ಆಮೇಲೆ ಹುಲಿಕೆರೆ ಅಂತ ಐತಲ್ಲ ರೀ, ಅದು ಕೆರೆ ಬಗ್ಗೆನೂ ಅವರೆಲ್ಲ ಕ್ರಮ ತೊಗೊಂಡು ಅದನ್ನೆಲ್ಲ ನೀರು ಹಳ್ಳವ್ರಿಗೆ ನೀರು ಬರ್ದಂಗೆ ಮಾಡಿದಾರೆ ಅವರು. ಚಲೋ ಅದಾರೆ, ಒಳ್ಳೆ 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 ಮನುಷ್ಯರು.
ನೆಕ್ಸ್ಟ್ ಅವರನ್ನ ಇಟ್ಕೊಂಡಿದ್ದಾರೆ.
ಹಾಂ,
ಅವರ ಅಷ್ಟು ಮುರಿತಿರೋ ಮತ್ತು ಸುಟಿ ಅವ್ರನ್ನ
ಇಲ್ಲ ಇಲ್ಲ, ನಮ್ಮ ಜೋಶಿ ಸಾಹೇಬ್ರು ಬಂದ್ರೆ ನಮಗೆ ಚಲೋ ರೀ, ಚಲೋ ಆಗ್ತದೆ, ಭಾಳ ಒಳ್ಳೇದಾರ ಅವ್ರು ಬಂದ್ರೆ ಒಟ್ಟು ಅದ್ರ ಇನ್ನೂ ಡೆವಲಪ್ಮೆಂಟ್ ಆಕತ್ತೆ ರೀ, ಆಗ್ತೈತೆ ರೀ.
ನೀರು ಕಟ್ಟಿ ನೀರು ಕಟ್ಟಿ
ನೀಲಕಂಠ. ಈಗ ಲೋಕಸಭಾ ಚುನಾವಣೆ ಐತಿ, ಪ್ರಧಾನಿ ಅಭ್ಯರ್ಥಿಯಾಗಿ ಮೋದಿ ಅವರು ಅದಾರ. ಈಗ ಅವರ ಮುಂದುವರಿಬೇಕು ಇಲ್ಲ ಕಾಂಗ್ರೆಸ್ನಾಗ ರಾಹುಲ್ ಗಾಂಧಿ ಅವರು ಬರ್ಬೇಕು?
ಏ ಅವರ ಮುಂದೆ ಇರ್ಬೇಕು.
ಅವರ ಮುಂದುವರಿಬೇಕು. ಹಾ, ಎದಕ್ಕಂತ ಅವರ ಮುಂದುವರಿಬೇಕು? ಹತ್ತು ವರ್ಷ ಮಾಡ್ಯಾರಲ್ರಿ ಈಗ.
ಏನು ದೈವಿಗೆಲ್ಲ ಅವನ್ನ ಕೂಗ್ತಾರೆ, ಅವನ ಬಂದ್ರೆ ಬೇಸಿ ಏನೋ ಒಟ್ಟು ರೈತರ ಬಗ್ಗೆ ಒಟ್ಟು ಇದನ್ನು ಮಾಡ್ತಾನೆ.
ಈ Congress ಗ್ಯಾರಂಟಿ ಕೊಟ್ಟತಲ್ರಿ, ಉಚಿತ ಕೊಟ್ಟತಲ್ಲ.
ಏ ಕೊಡೋರನ್ನಾರ ಅವರು, ಮತ್ತು ಅವ್ರಿಗೂ ಬೇಕಾಗಿರ್ತೈತೆ ಅಧಿಕಾರ,
ಹ್ಮ್ ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅವರು ಕೊಡೋರು.
ನಿಮ್ಮ ಅಭಿಪ್ರಾಯ ಏನು?
ಏನು ಗ್ಯಾರಂಟಿ ಬಿಡ್ರಿ, ಎಲ್ಲ ತೊಂದ್ರೆ ಮಾಡ್ಯಾರಲ್ಲ ಈಗ. ಪೈಸನ್ಯಾಗ ಕುಂದ್ರಾಕ ಜಾಗ ಇಲ್ಲ, ಏನು ಮಾಡೋದು?
ಅಲ್ಲ, ಬಸ್ ಉಚಿತ ಫ್ರೀ ಕೊಟ್ಟಾರ ಮಹಿಳೆಯರಿಗೆ,
ಎಲ್ಲೇ ಕೊಟ್ಟಾರ,
ನಮ್ಮ ರೊಕ್ಕ ತಗೊಂತಾರ ಅವ್ರಿಗೆ ಕೊಟ್ಟಾರ್ರಿ.
ಎರಡು ಫ್ರೀ ಕೊಟ್ಟಿದ್ದೈತಿ.
ಒಂದು ಸೈಡ್ ತಗೋತಾರೆ, ಒಂದು ಸೈಡ್ ಕೊಡ್ತಾರೆ, ಇಷ್ಟ ಮತ್ತೇನಿಲ್ಲ ಅದ್ರಾಗ.
ಮತ್ತೇನು ಕೊಟ್ಟಾರ್ರಿ ಅವ್ರ?
ಹಾಂ, ಜಿ ಎಸ್ ಟಿ ಎಲ್ಲ ಹೆಚ್ಚಿಗೆ ಮಾಡ್ಯಾರ. ಹಾಂ, ಇಂಥವೆಲ್ಲ ಅವು ಕಿರಾಣಿ ಮಾಲ್ ಹೆಚ್ಚಿಗೆ ಆತೆ, ಎಲ್ಲ ಸೌಲಭ್ಯ ಅನ್ನೋದು ಇಲ್ಲ.
ಈಗ ಪ್ರಹ್ಲಾದ್ ಜೋಶಿ ಅವ್ರ ಕಾರ್ಯವೈಖರಿ ಹೆಂಗ ಅನ್ಸುತ್ತೆ? ಅವರು ಐದು ವರ್ಷ ಆಡಳಿತ ನಡೆಸಿದಾರ. ಸೊ ನಿಮ್ಮ ಊರಿಗೆಲ್ಲ ಅನುಕೂಲ ಮಾಡಿಕೊಟ್ಟಾರ?
ಹ್ಞೂ ರೀ. ಏನು ನಮ್ಮೂರು ಅನುಕೂಲ ಮಾಡೇ ಇಲ್ಲ ಅವರು, ಬಂದೂ ಇಲ್ಲ,
ನೋಡಿಲ್ಲ ನೀವು?
ನೋಡೇ ಇಲ್ಲ ನಾವು, ನಮ್ಮವರು ಭೇಟೇ ಇಲ್ಲ.
ಬಟ್ ಮುಂದಿನ ಪ್ರಧಾನಿಯಾಗಿ ಯಾರು ನೋಡ್ತೀರಿ?
ಈಗ ಮುಂದಿನ ಪ್ರಧಾನಿಗೆ ಅವ್ರು ಯಾರು ನಿಂತಾರೋ ನಮ್ಗೆ ಗೊತ್ತೇ ಇಲ್ಲಲ್ಲ ಏನು.
ಬಿಜೆಪಿ ಒಳಗೆ ಮೋದಿ ಅವ್ರು ಅದಾರ, ಕಾಂಗ್ರೆಸ್ನಾಗ ಇನ್ನು ಅವ್ರ ನೋಡಿ, ಕಾಂಗ್ರೆಸ್ನಾಗ ಇನ್ನೂ ಯಾರು ಅಂತಂದು
ಹಾಂ, ಅವ್ರನ್ನ ನೋಡೋರು. ಹ್ಞೂ, ಅದು ಗೊತ್ತೇ ಇಲ್ಲ. ಯಾಕಂದ್ರೆ ಹಳ್ಳಿ ಒಳಗೆ ನೋಡೋದು ಅಂದ್ರೆ ಭಾಳ ಕಡಿಮೆ, ಸಿಟಿ ಒಳಗೆ ಅಂದ್ರೆ ಎಲ್ಲ ಗುರ್ತಾಕತೆ. ನಮಗಂತೂ ಟಿ ವಿ ಇಲ್ಲ, ಏನಿಲ್ಲ, ನಾವು ಮೊಬೈಲ್ ನೋಡೋರಲ್ಲ.
ಕಾಂಗ್ರೆಸ್ ಕೊಟ್ಟಿರೋ ಗ್ಯಾರಂಟಿಗಳ ಬಗ್ಗೆ ಏನು ಅನುಕೂಲ ಆಗೈತೆ ಅಂತೀರಿ?
ಅನುಕೂಲ ಆಗಿಲ್ಲ ಬಿಡ್ರಿ, ಅನುಕೂಲ ಆಗಿಲ್ಲ.
ಅನುಕೂಲ ಆಗಿಲ್ಲ. ಯಾಕ್ರಿ?
ಯಾಕೆ ಹೆಂಡ್ರನ್ನ ಚೈನಿ ಮಾಡಕ್ಕೆ ಹಚ್ಚಾನ ಮೊಮ್ಮಗ.
ಮಹಿಳೆಯರಿಗೆ ಎರಡ್ ಸಾವಿರ ಚೈನ್ ಅಂತ ನಾವು
ರೊಟ್ಟಿ ನಾವು ಮಾಡ್ಕೊಳ್ಳೋದೈತೆ, ರೊಟ್ಟಿ
ರೊಟ್ಟಿ ಬೇಕಾಗಲ್ರಿ
ರೊಟ್ಟಿ ಭೇಟಿ ಆಗೋಲ್ಲ.
ಮಾಡಕ್ಕೆ ಇರಂಗಿಲ್ಲ, ಬಿಡಂಗಿಲ್ಲ. ಆಕಿ ಮನೆ ಬಿಟ್ಕೊಟ್ಟು ಹೋಗಿ ಬಿಡ್ತಾಳು. ನಮ್ದು ಅಲ್ಲಿ ಮೀಟಿಂಗ್ ಐತಿ, ಇಲ್ಲಿ ಮೀಟಿಂಗ್ ಐತಿ ಅಂತ ಅನ್ನಕ್ಕೆ ಮನೆ ಹೋಗಿ ಬಿಡ್ತಾಳೆ ಆಕಿ. ಬಸ್ಸ ಫ್ರೀ ಐತಲ್ಲ ಆಕಿಗೆ.
ಈಗ ಬಡಬಗ್ಗರಿಗೆ ನಿರ್ಗತಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದದು.
ಎಲ್ಲಿ ಅನುಕೂಲ ಬಿಡ್ರಿ, ಯಾರಿಗೆ ಅನುಕೂಲ? ನಮ್ಮ ನಮ್ಮ ತೆಗೆದು ನಮ್ಮ ರೊಕ್ಕನ ತೆಗೆದು ಅವ್ರಿಗೆ ಕೊಡ್ತಾರೆ ಇಷ್ಟ. ಈ ಮತ್ತು ನಮ್ಮನ್ನೆಲ್ಲ ಹಾರಿಗೆಟ್ಟಿರಲ್ಲ.
ಈಗ ನೆಕ್ಸ್ಟ್ ಈಗ ಪ್ರಧಾನಿ ಅಭ್ಯರ್ಥಿಯಾಗಿ ಮೋದಿಯವ್ರು ನೋಡ್ತಿರೋ ರಾಹುಲ್ ಗಾಂಧಿ ಅವ್ರು ನೋಡ್ತಿರೋ?
ಏ ನಾವು ಮೋದಿನ ನೋಡೋರ್ರಿ.
ಯಾಕೆ ನೋಡ್ತೀರಿ ಮೋದಿಯವ್ರನ್ನ?
ಏ ಮೋದಿ ತತ್ವದ ಬಗ್ಗೆ ಬಾಳೆ ಮಾಡ್ತಾನ್ರಿ, ಹಂಗೆ ಇವ್ರಂಗೆ ಏನಾರ ಅತ್ಯಾಚಾರ ಮಾಡ್ಯಾನ? ಇಲ್ಲ ಅಲ್ರಿ.
ಅಭಿವೃದ್ಧಿ ಕಾರ್ಯ ಮಾಡ್ರ ಅಂತ ಹೇಳ್ತೀರಿ.
ಹಾಂ, ಅಭಿವೃದ್ಧಿ ಕಾರ್ಯ ಅವನಿಂದನ ಆಗೋದ್ರಿ ಎಲ್ಲ, ಮೋದಿಲಿಂದನ ರೀ. ಇವ್ರೇನು ಮಾಡ್ಯಾರ್ರಿ ಇವ್ರು? ಈಗ ಮಾಡ್ಯಾರಲ್ರಿ ಇವರು. ಗಂಡಸರು ರೊಕ್ಕ ತೆಗೆದ್ಕರಿ ಅಂಗಡಿಗೆ ಹಾಕ್ಯಾರ, ಕೊಟ್ಟಿವಿ ನಾವು ಎರಡು ಲಕ್ಷ ಎರಡು ಸಾವಿರ ರೊಟ್ಟಿ ಇಲ್ಲ ಬೇಕು.
ರೊಟ್ಟಿ
ಈಗ ನೀವು ರೊಟ್ಟಿ ಊಟ ಮಾಡ್ಲಾರ್ದ ಅಂದ್ರಿ ನೀವು ಮನೆ ಐತ್ರಿ. ಈಗ
ನಾವು ಮಾಡ್ಬೇಕಲ್ಲ ನಾವು.
ನೀವೇ ಮಾಡ್ಬೇಕು ರೊಟ್ಟಿ. ಹಾ, ರೊಟ್ಟಿ ಮಾಡಕ್ ಕಲ್ತೀರಂಗ್ರಿ ಅಜ್ಜಾರ್ ನೀವು?
ಹಾಂ,
ಹಾ,
ರೊಟ್ಟಿ ನಾವೇ ಹಿಂಗೆ ಮಾಡು.
ಮನೆ ಯಜಮಾನ್ತಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರ, ಬಸ್ ಫ್ರೀ ಕೊಟ್ರ ಅಂತ ಅನುಕೂಲ ಆಗೈತಲ್ರಿ
ಅನುಕೂಲ ಆಗಿಲ್ಲ ಅದ.
ಹಸುವಾರವ್ರು ಗಂಡಸ್ರಿಗೆ ಯಾವ ಎರಡು ಸಾವಿರ ರೂಪಾಯಿ ಹಾಕಿರು ಗಂಡಸ್ರಿಗೆ ಹಸುವಾರವ್ರ. ರೈತರಿಗೆ ಏನು ಕೊಡ್ತಾರ ಅವ್ರ?
ರೈತರಿಗೆ.
ಹಾಂ, ರೈತರಿಗೆ ಏನು ಕೊಟ್ಟಾರ ಅವ್ರ?
ಈಗ ಯಾವ್ದು ಸರ್ಕಾರ ರೈತರ ರೈತ ದೇಶದ ಬೆನ್ನೆಲುಬು ಅಂತ
ಆ ಸ್ವಲ್ಪ ರೈತರ ಬಗ್ಗೆ ನೋಡ್ಬೇಕಾಗೈತಿ. ಈಗ ನೀವು ಮಾಡತ್ತೆ ತಪ್ಪಲ್ಲ, ಯಾಕಂದ್ರೆ ನಿಮಗೂ ಹೊಟ್ಬೇಕಾಗೈತಿ ಮಾಡತ್ತೆ ಮಾಡಿ ನೀವು. ಆದ್ರೆ ಯಾರು ಏನಾಯ್ತು
ರೈತರ ಬಗ್ಗೆ ಕಾಳಜಿ ಇರಲಿ ಅಂತ ಹೇಳ್ತೀರಿ.
ರೈತರ ಮ್ಯಾಗ ಕಾಳಜಿ ಇಲ್ಲ ಅವ್ರ. ಹ್ಞೂ ಹ್ಞೂ ಕಾಂಗ್ರೆಸ್ನವ್ರು ಕಾಳಜಿ ಇಲ್ಲ.
ಏನ್ ಮಾಡ್ಬೋದಾಗಿತ್ತು ರೈತರಿಗೆ?
ಏನು ರೈತರಿಗೆ ಏನು ಮಾಡ್ಯಾರ ಅವ್ರು?
ಸೌಲಭ್ಯ ಕೊಡ್ಬೋದಾಗಿತ್ತು.
ಏನು ಒಂದು ಇವು ಸಬ್ಸಿಡಿ ಕೊಟ್ಟರು, ಏನು ಬ ಸಾಲಗಳು ಮನ್ನಾ ಮಾಡ್ರು.
ಸಬ್ಸಿಡಿ ಬೀಜ.
ಬರಗಾಲ ಬಿರ್ಗಾಲ ಎತ್ಕೊ ಮಾಡಿ ಮಾಡಿ ತಿನ್ನಾಕತ್ರ ಅವ್ರಿಗೆ ಅಂತಕ ನಾವು ಸ್ವಲ್ಪ ಐತಿ.
ರೊಕ್ಕ ಕೊಟ್ಟು ನಿಂತು ಹೋಗ್ಬೇಕು ನಾವು.
ಹಾಂ,
ಅವರು ಸ್ವಲ್ಪ ಕೊಟ್ಟು ಹೋಗೋದು.
ಈಗ ಈಗ ಹೋಟ್ಬೇಕಾಗಿ ಅವ್ರು ಕೇಳ್ತಾರೆ ಹಂಗೆ.
ನೀವು ಓಟ್.
ನಮ್ಮ ತಾಲೂಕು
ಇದು ಧಾರವಾಡ
ಧಾರವಾಡ ತಾಲೂಕು.
ಜಿಲ್ಲಾನು ಧಾರವಾಡ.
ಈಗ ಲೋಕಸಭಾ ಚುನಾವಣೆ ಬರೋ ಹತ್ರದಾಗ ಇನ್ನೇನು ಕೆಲವೇ ದಿನಗಳು. ಆ, ಪ್ರಧಾನಿ ಮೋದಿ ಅವರು ಹತ್ತು ವರ್ಷ ಆಡಳಿತವನ್ನು ಹೆಂಗ್ ನೋಡ್ತೀರಿ ನೀವು? ಅವರ ಅಭಿವೃದ್ಧಿ ಕಾರ್ಯಗಳನ್ನ ಯಾವ ಥರ ನೋಡ್ತೀರಿ? ಹಾಗೆ ಹ್ಮ್
ನಮಗೆಲ್ಲ ಚಲೋನ ಆಗೈತೆ. ನಮಗೆ ಬಿ ಜೆ ಪಿನ ಎಸ್.
ಬಿಜೆಪಿ ಜಾಸ್ತಿ ಯಾಕೆ?
ಅಲ್ಲ, ನಮಗೆ ಚಲೋ ಅನಿಸೈತೆ.